ಕುಮಟಾ ಪುರಸಭೆಯಲ್ಲಿ ನಾಲ್ಕು ಲಕ್ಷ ರೂಪಾಯಿ ಡೀಲ್ ಪ್ರಕರಣ ಬೆಳಕಿಗೆ ಬರಲು ಕಾರಣರಾದ ಕಂದಾಯ ನಿರೀಕ್ಷಕ ವೆಂಕಟೇಶ್ ಹರಿಜನ್ ಗುರುವಾರ ಬೆಳಗಾವಿಯಲ್ಲಿ ಪತ್ತೆಯಾಗಿದ್ದು, ಆತನನ್ನ ಕುಮಟಾಕ್ಕೆ ಪೊಲೀಸರು ಕರೆತರುತ್ತಿರುವ ಮಾಹಿತಿ ಲಭಿಸಿದೆ.
ಕುಮಟಾ ಪುರಸಭೆಯ ಕಂದಾಯ ನಿರೀಕ್ಷಕ ವೆಂಕಟೇಶ ಹರಿಜನ ಎಂಬುವವರು ಪತ್ರವೊಂದನ್ನು ಬರೆದಿಟ್ಟು ನಾಪತ್ತೆಯಾಗಿದ್ದರು. ಆ ಪತ್ರ ಪುರಸಭೆ ನೌಕರರ ವಾಟ್ಸ್ಆಪ್ ಗ್ರೂಪ್ನಲ್ಲಿ ಹರಿದಾಡಿ ಕುಮಟಾದಲ್ಲಿ ಸಂಚಲನವನ್ನೇ ಮೂಡಿಸಿತ್ತು. ಪುರಸಭೆಯಲ್ಲಿ ನಡೆಯುವ ಭ್ರಷ್ಟಾಚಾರದ ಅನಾವರಣಕ್ಕೆ ಆ ಪತ್ರ ಸಾಕ್ಷಿಯಾಗಿತ್ತು. ವೆಂಕಟೇಶ್ ಅವರು ಬರೆದ ಪತ್ರದಲ್ಲಿ ಕುಮಟಾ ಪಟ್ಟಣದ ವ್ಯಾಪ್ತಿಯ ರಾಷ್ಟ್ರೀಯ ಹೆದ್ದಾರಿ ಅರವತ್ತಾರರ ಹತ್ತಿರ ಇರುವ ವಿನಾಯಕ ಹೋಟೆಲ್ ಎಂಬ ಅನಧಿಕೃತ ಕಟ್ಟಡವನ್ನ ಅಧಿಕೃತ ಎಂದು ತಿದ್ದಿ ಎ ಖಾತೆ ಮಾಡಿಕೊಡುವಂತೆ ಪುರಸಭೆ ಮುಖ್ಯಾಧಿಕಾರಿ ಎಂಆರ್ ಸ್ವಾಮಿ ಮಾನಸಿಕ ಕಿರುಕುಳ ನೀಡಿದ್ದಾರೆಂದು ಪತ್ರದಲ್ಲಿ ಆರೋಪಿಸಲಾಗಿತ್ತು. ಅಕ್ಟೋಬರ್ ಏಳರಂದು ಮಧ್ಯಾಹ್ನ ಸುಮಾರು ನಾಲ್ಕು ಮೂವತ್ತಕ್ಕೆ ಕುಮಟಾ ಪುರಸಭೆಯ ಮುಖ್ಯಾಧಿಕಾರಿ ಕಚೇರಿ ಬಳಿ ಸಾಮಾಜಿಕ ಮತ್ತು ಶೈಕ್ಷಣಿಕ ಸಮೀಕ್ಷೆ ಕುರಿತು ಮೀಟಿಂಗ್ ಕರೆಯಲಾಗಿತ್ತು. ಈ ವೇಳೆ ಮುಖ್ಯಾಧಿಕಾರಿ ಎಂಆರ್ ಸ್ವಾಮಿಯವರು ವಿನಾಯಕ ಹೋಟೆಲ್ ಎಂಬ ಅನಧಿಕೃತ ಕಟ್ಟಡವನ್ನು ಅಧಿಕೃತ ಎಂದು ತಿದ್ದಲು ಹೇಳಿದ್ದೆ ಏನಾಯಿತು ಎಂದು ಕೇಳುವ ಜೊತೆಗೆ ಕಟ್ಟಡ ಬಿ ಖಾತಾ ಇದ್ದು ಅದನ್ನು ಎ ಖಾತಾವನ್ನಾಗಿ ಬದಲಿಸಲು ವೆಂಕಟೇಶ್ ಅವರಿಗೆ ತೀವ್ರ ಒತ್ತಡ ಹೇರಿದ್ದರು ಎನ್ನಲಾಗಿದೆ. ಅಲ್ಲದೆ ಎ ಖಾತಾವನ್ನಾಗಿ ಬದಲಿಸಲು ಶಾಸಕ ದಿನಕರ್ ಶೆಟ್ಟಿ ಅವರ ಒತ್ತಡವೂ ತನಗಿದೆ, ಇದರಲ್ಲಿ ನಾಲ್ಕು ಲಕ್ಷ ರೂಪಾಯಿ ಸಿಗಲಿದೆ, ಹೀಗಾಗಿ ಇದನ್ನು ನೀನೇ ಮಾಡಿಕೊಡಬೇಕು ಎಂದು ಪಟ್ಟು ಹಿಡಿದು ಕುಳಿತಿದ್ರು. ಇದಕ್ಕೆ ಒಪ್ಪದ ವೆಂಕಟೇಶ್ ಅವರನ್ನು ಮುಖ್ಯಾಧಿಕಾರಿ ಸ್ವಾಮಿಯವರು ಎಲ್ಲಾ ಸಿಬ್ಬಂದಿಗಳ ಸಮ್ಮುಖದಲ್ಲಿ ವೆಂಕಟೇಶ್ ಅವರ ವಿರುದ್ಧ ಹರಿಹಾಯ್ದು ಹಲ್ಲೆಗೆ ಯತ್ನಿಸಿದ್ದರು ಎನ್ನಲಾಗಿದೆ. ತೀವ್ರ ಕಿರುಕುಳ, ಮಾನಸಿಕ ಒತ್ತಡದಲ್ಲಿ ಬದುಕುತ್ತಿದ್ದ ವೆಂಕಟೇಶ್ ಮನನೊಂದು ಮಂಗಳವಾರ ತಡರಾತ್ರಿ ಎರಡು ಗಂಟೆ ಸುಮಾರಿಗೆ ಪುರಸಭೆ ಸಿಬ್ಬಂದಿಗಳ ವಾಟ್ಸ್ಆಪ್ ಗ್ರೂಪ್ನಲ್ಲಿ ತಾನು ನೊಂದಿರುವ ಬಗ್ಗೆ ಮತ್ತು ಎಲ್ಲರಿಂದಲೂ ದೂರವಾಗುವ ಬಗ್ಗೆ ಕೈಬರಹದ ಪತ್ರ ಹರಿಬಿಟ್ಟು ಮನೆಯಿಂದ ನಾಪತ್ತೆಯಾಗಿದ್ರು. ವೆಂಕಟೇಶ್ ಅವರು ಬರೆದ ಪತ್ರ ಅವರ ಮನೆಯವರಿಗೂ ದೊರೆತು ಅವರು ಕೂಡ ಭಟ್ಕಳ ಪೊಲೀಸ್ ಠಾಣೆಯಲ್ಲಿ ದೂರು ದಾಖಲಿಸಿ ಮಗನನ್ನು ಹುಡುಕಿಕೊಡುವಂತೆ ಮತ್ತು ನನ್ನ ಮಗನ ಈ ಪರಿಸ್ಥಿತಿಗೆ ಕಾರಣರಾದ ಅವರ ಮೇಲೂ ಸೂಕ್ತ ಕ್ರಮ ಕೈಗೊಳ್ಳುವಂತೆ ಆಗ್ರಹಿಸಿದರು. ಪ್ರಕರಣ ದಾಖಲಿಸಿಕೊಂಡ ಭಟ್ಕಳ ಠಾಣಾ ಪೊಲೀಸರು ಕುಮಟಾ ಪೊಲೀಸರ ಸಹಕಾರ ಪಡೆದು ಎಲ್ಲೆಡೆ ಹುಡುಕಾಟ ನಡೆಸಿದ್ರು. ಈ ವಿಷಯ ಪುರಸಭೆ ಸಿಬ್ಬಂದಿಗಳಿಗೂ ತೀವ್ರ ಆಘಾತವನ್ನುಂಟು ಮಾಡಿತ್ತು. ಮುಖ್ಯಾಧಿಕಾರಿ ಅವರ ವಿರುದ್ಧ ಸಿಡಿದೆದ್ದ ನೌಕರರು ಅವರನ್ನು ಇಲ್ಲಿಂದ ವರ್ಗಾಯಿಸುವಂತೆ ಮನವಿಯನ್ನ ಕೂಡ ಪುರಸಭೆ ಅಧ್ಯಕ್ಷೆ ಸುಮತಿ ಭಟ್ಟರಿಗೆ ನೀಡಿದ್ರು. ಈ ಪ್ರಕರಣದ ಬಗ್ಗೆ ಮಾಹಿತಿ ಪಡೆದ ಮುಖ್ಯಾಧಿಕಾರಿಯವರು ಕೂಡ ಕಚೇರಿಗೆ ಬರದೆ ಪಲಾಯನರಾಗಿದ್ರು. ಆರೋಗ್ಯದ ಸಮಸ್ಯೆಯ ನೆಪವೊಡ್ಡಿ ಆಸ್ಪತ್ರೆಗೆ ಚಿಕಿತ್ಸೆಗಾಗಿ ಮುಖ್ಯಾಧಿಕಾರಿಯವರು ತೆರಳಿರುವ ಮಾಹಿತಿ ತಿಳಿದು ಬಂದಿತು. ಅಲ್ಲದೆ ನೊಂದ ನೌಕರನ ಪರ ಮನವಿ ನೀಡಲು ಮುಂದಾಳತ್ವ ವಹಿಸಿದ ನೌಕರರೊಬ್ಬರು ಮುಖ್ಯಾಧಿಕಾರಿ ಅವರನ್ನು ರಕ್ಷಣೆ ಮಾಡಲು ಕುಮಟಾದ ಲಾಡ್ಜ್ ಒಂದರಲ್ಲಿ ರೂಮ್ ಮಾಡಿಕೊಟ್ಟಿರುವ ಬಗ್ಗೆಯೂ ವದಂತಿ ಹರಡಿತ್ತು. ಮತ್ತು ಕಾಣೆಯಾದ ವೆಂಕಟೇಶ್ ಎಲ್ಲಿಗೆ ಹೋದ ಎನ್ನುವುದರ ಬಗ್ಗೆ ಸಾಕಷ್ಟು ಊಹಾಪೋಹಗಳು ವ್ಯಕ್ತವಾಗಿತ್ತು. ಈ ಎಲ್ಲ ಊಹಾಪೋಹಗಳಿಗೆ ಈಗ ತೆರೆ ಬಿದ್ದಿದ್ದು, ಕಾಣೆಯಾಗಿದ್ದ ವೆಂಕಟೇಶ್ ಈಗ ಬೆಳಗಾವಿಯಲ್ಲಿ ಪತ್ತೆಯಾದ ಬಗ್ಗೆ ಪೊಲೀಸ್ ಮೂಲಗಳು ಖಚಿತಪಡಿಸಿವೆ. ವೆಂಕಟೇಶ್ ಇವತ್ತು ತನ್ನ ಮೊಬೈಲ್ ಬಳಸಿ ತನ್ನ ಅಮ್ಮನಿಗೆ ಕರೆ ಮಾಡಿ ತಾನು ಸುರಕ್ಷಿತವಾಗಿದ್ದೇನೆ ಎಂಬುದರ ಮಾಹಿತಿ ನೀಡಿದ್ದಾನಂತೆ. ಅವರ ಕುಟುಂಬದವರು ಈ ಬಗ್ಗೆ ಪೊಲೀಸರಿಗೆ ತಿಳಿಸಿದ್ದಾರೆ. ಕುಟುಂಬದ ಸಹಕಾರದಲ್ಲಿ ವೆಂಕಟೇಶ್ ಅವರನ್ನು ಸಂಪರ್ಕಿಸಿದ ಪೊಲೀಸರು ಆತನ ಮನವೊಲಿಸಿ ಆತನನ್ನು ಕುಮಟಾಕ್ಕೆ ಕರೆತರುವ ಪ್ರಯತ್ನ ನಡೆಸಿದ್ದಾರೆ. ಗುರುವಾರ ಆತನನ್ನು ಭೇಟಿ ಮಾಡಿದ ಪೊಲೀಸರು ಅವರನ್ನು ಮರಳಿ ಕುಮಟಾಕ್ಕೆ ಕರೆತರುವ ಕೆಲಸ ಮಾಡಿದ್ದಾರೆ. ಠಾಣೆಗೆ ಬಂದ ಮೇಲೆ ಈ ಡೀಲ್ ಪ್ರಕರಣದ ಬಗ್ಗೆಯೂ ಪೊಲೀಸರು ಹೆಚ್ಚಿನ ತನಿಖೆ ನಡೆಸುವ ಸಾಧ್ಯತೆ ಇದೆ ಎಂದೇ ಹೇಳಲಾಗುತ್ತಿದೆ. ಆದರೆ ಈ ಪ್ರಕರಣವನ್ನು ಇಲ್ಲಿಯೇ ಮುಗಿಸಿ ಹಾಕುವ ಅಥವಾ ಕಾಂಪ್ರಮೈಸ್ ಮಾಡಿಸುವ ರಾಜಕಾರಣದ ಆಟ ಕೂಡ ಶುರುವಾಗಿದೆ ಎಂದೇ ಹೇಳಲಾಗುತ್ತದೆ. ಪ್ರಕರಣ ಮುಂದುವರೆದರೆ ಮುಖ್ಯಾಧಿಕಾರಿಯ ಜೊತೆಗೆ ಶಾಸಕರು ಕೂಡ ಪೊಲೀಸ್ ತನಿಖೆ ಎದುರಿಸಬೇಕಾಗಬಹುದು. ಹಾಗಾಗಿ ಈ ಡೀಲ್ ಪ್ರಕರಣ ತನಿಖೆ ಸ್ವರೂಪ ಪಡೆಯುತ್ತದೆಯೋ ಅಥವಾ ಹಳ್ಳ ಹಿಡಿದು ಮೂಲೆ ಗುಂಪಾಗುತ್ತೋ ಎಂಬುದನ್ನು ಕಾದು ನೋಡಬೇಕಿದೆ. Canara plus news, Kumta.